ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ರೆಗ್ಯುಲರ್ ಬೇಲ್ ಮೇಲೆ ಹೊರಗಿದ್ದು, ಸದ್ಯಕ್ಕೆ ಡೆವಿಲ್ ಶೂಟಿಂಗ್ನಲ್ಲೂ ಕೂಡ ಬ್ಯುಸಿಯಾಗಿದ್ದು, ಮೂರನೇ ಹಂತದ ಚಿತ್ರೀಕರಣವನ್ನು ಕೂಡ ಇತ್ತೀಚೆಗಷ್ಟೇ ಮುಗಿಸಿದ್ರು. ಜಾಮೀನು ಸಿಕ್ಕ ಮೇಲೆ ದೇವಸ್ಥಾನ ಶೂಟಿಂಗ್ ಅಂತ ಬ್ಯುಸಿಯಾಗಿದ್ದ ನಟ ದರ್ಶನ್ ರವರು ಮಾಧ್ಯಮಗಳ ಎದುರಿಗೆ ಎಂದೂ ಕೂಡ ಮಾತನಾಡಿರಲಿಲ್ಲ. ಇದೀಗ ಹತ್ತು ತಿಂಗಳ ಬಳಿಕ ಮಾಧ್ಯಮಗಳ ಮುಂದೆ ನಟ ದರ್ಶನ್ ಮಾತನಾಡಿದ್ದಾರೆ. ಹೌದು, ಇತ್ತೀಚೆಗೆ ನಟ ಧನ್ವೀರ್ ಅವರ ವಾಮನ ಸಿನಿಮಾ ರಿಲೀಸ್ ಆಯಿತು. ಈಗಾಗಲೇ ನಟ ದರ್ಶನ್ ರವರಿಗೆ ಬೆನ್ನು ನೋವಿನ ಸಮಸ್ಯೆ ಇದ್ದು ಕುಂಟುತ್ತಲೇ ಅವರು ಓಡಾಡುವುದನ್ನ ನೋಡಿದ್ದೀವಿ. ಇನ್ನು ಸಿನಿಮಾ ವೀಕ್ಷಣೆಗೂ ಕೂಡ ಕುಂಟುತ್ತಲೇ ಬಂದಂತಹ ನಟ ದರ್ಶನ್ ರವರು ಎರಡೂವರೆ ಗಂಟೆಗಳ ಕಾಲ ಸಿನಿಮಾ ನೋಡಿ ನಂತರ ಮಾಧ್ಯಮದವರ ಜೊತೆಗೆ ಮಾತನಾಡ್ತಾರೆ. ನಟ ಧನ್ವೀರ್ ಅವರ ಅಭಿನಯದ ಬಗ್ಗೆ ಮಾತನಾಡಿದ ನಟ ದರ್ಶನ್, ಧನ್ವೀರ್ ಅವರ ನಟನೆಯಲ್ಲಿ ಪ್ರಬುದ್ಧತೆ ಕಂಡು ಬಂದಿದೆ, ಪಕ್ವತೆಯನ್ನ ಕಾಣ್ತಾ ಇದ್ದೀವಿ. ಇನ್ನು ವಾಮನ ಸಿನಿಮಾ ಕೂಡ ತುಂಬಾ ಚೆನ್ನಾಗಿದೆ. ಟ್ರೇಲರ್ ನೋಡಿದಾಗ ಬರೀ ಆಕ್ಷನ್ ಅಂತ ಅನ್ಸುತ್ತೆ, ಆದ್ರೆ ಚಿತ್ರದಲ್ಲಿ ಮದರ್ ಸೆಂಟಿಮೆಂಟ್ ಮತ್ತು ಆಕ್ಷನ್ ಸನ್ನಿವೇಶಗಳು ಇದ್ದು ಧನ್ವೀರ್ ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ ಅಂತ ಧನ್ವೀರ್ ಅವರನ್ನ ಹಾಡಿ ಹೊಗಳಿದ್ರು. ಇನ್ನು ಮುಂದುವರೆದು ಮಾತನಾಡಿದ ನಟ ದರ್ಶನ್, ವಾಮನ ಬಲಿ ಚಕ್ರವರ್ತಿಯ ಬಳಿ ಬಂದು ಮೂರು ಹೆಜ್ಜೆಗಳನ್ನ ಇಡಲು ಜಾಗ ಕೇಳ್ತಾನೆ. ಅದೇ ರೀತಿಯಾಗಿ ನಟ ಧನ್ವೀರ್ ಕನ್ನಡ ಪ್ರೇಕ್ಷಕರ ಬಳಿ ಈ ಸಿನಿಮಾ ಗೆಲುವನ್ನ ಕೇಳ್ತಿದ್ದಾರೆ. ಅವರನ್ನ ಹರಸಿ ಬೆಳೆಸಿ ಅವಕಾಶ ಮಾಡಿಕೊಡಿ ಅಂತ ಹೇಳಿ ನಟ ದರ್ಶನ್ ಕೂಡ ಮನವಿಯನ್ನ ಮಾಡಿಕೊಂಡ್ರು. ಅದರ ಜೊತೆಗೆ ಚಿತ್ರದಲ್ಲಿನ ಲವ್ ಸ್ಟೋರಿ ಬಗ್ಗೆ ಮಾತನಾಡಿದ ನಟ ದರ್ಶನ್, ಧನ್ವೀರ್ ಚೆನ್ನಾಗಿ ಲವ್ ಮಾಡಿದ್ದಾರೆ, ನನ್ಗೂ ಕೂಡ ಆ ರೀತಿ ಲವ್ ಮಾಡಬೇಕು ಅಂತ ಆಸೆ, ಆದ್ರೆ ಯಾರು ಕೊಡ್ತಾ ಇಲ್ಲ ಅಂತಾನು ಹಾಸ್ಯ ಚಟಾಕಿ ಹಾರಿಸಿದ್ದಾರೆ. ಹಾಗೇನೆ ನಾವು ಮಾಡ್ತಿರುವುದು Kannada cinema, pan India cinema ಅಲ್ಲ. ಕರ್ನಾಟಕ ಜನತೆಗೆ, ಇಲ್ಲಿರುವ ಪ್ರೇಕ್ಷಕರಿಗಾಗಿ ನಾವು ಸಿನಿಮಾ ಮಾಡ್ತಿದ್ದೀವಿ. ಒಳ್ಳೆ ನಿರ್ದೇಶಕರು ಮತ್ತು ಒಳ್ಳೆ ಗತ್ತೆ ಸಿಕ್ಕರೆ ನಟ ಧನ್ವೀರ್ ಅವರ ಜೊತೆಗೂ ಕೂಡ ನಾನು ನಟಿಸ್ತೀನಿ ಅಂತ ಹೇಳಿ ನಟ ದರ್ಶನ್ ಹೇಳಿದ್ದಾರೆ. ಇನ್ನು ನಟ ಧನ್ವೀರ್ ಮತ್ತು ದರ್ಶನ್ ರವರ ಬಾಂಧವ್ಯ ಹೇಗಿದೆ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಗೊತ್ತು. ಅತ್ಯಾಪ್ತರಾಗಿರುವಂತಹ ನಟ ಧನ್ವೀರ್ ದರ್ಶನ್ ರವರ ಕೆಟ್ಟ ಸಮಯದಲ್ಲಿ ಅವರ ಒಟ್ಟಿಗೆ ನಿಂತ್ಕೊಂಡಿದ್ರು. ಅಂದ್ರೆ ನಟ ದರ್ಶನ್ ರವರು ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾದಾಗ ದರ್ಶನ್ ರವರಿಗೆ ಮತ್ತು ದರ್ಶನ್ ರವರ ಕುಟುಂಬಕ್ಕೆ ಬೆನ್ನೆಲುಬಾಗಿ ನಿಂತಿದ್ದು ನಟ ಧನ್ವೀರ್ ಅವರು. ಆದ್ರೆ ಈಗ ಖುಷಿ ಖುಷಿಯಾಗಿ ಸಿನಿಮಾ ವೀಕ್ಷಿಸಿದ್ದ ನಟ ದರ್ಶನ್ಗೆ ಕಾನೂನು ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ. ಯಾಕಂದ್ರೆ ಸಿನಿಮಾ ವೀಕ್ಷಣೆಗೆ ಹಾಸ್ಯ ನಟ ಚಿಕ್ಕಣ್ಣ ಕೂಡ ಬಂದಿದ್ರು. ಇದರಿಂದ ಏನ್ ಸಮಸ್ಯೆ ಅನ್ನೋ ಪ್ರಶ್ನೆ ನಿಮ್ಮನ್ನ ಕಾಡಬಹುದು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ಚಿಕ್ಕಣ್ಣ ಕೂಡ ಸಾಕ್ಷಿಯಾಗಿದ್ದಾರೆ. ಇದರಿಂದಾಗಿ ಸಾಕ್ಷಿ ಮೇಲೆ ಪ್ರಭಾವ ಬೀರುವಂತಹ ಆರೋಪವನ್ನ ನಟ ದರ್ಶನ್ ಎದುರಿಸುವಂತಾಗಿದೆ.